ನಿದ್ರೆ ಅನ್ನೋದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತುಂಬ ಅವಶ್ಯಕ. ಪ್ರತಿಯೊಬ್ಬ ವ್ಯಕ್ತಿಯು ರಾತ್ರಿ ಹೊತ್ತು ನಿದ್ದೆ ಮಾಡಬೇಕು ಅಂತ ಹೇಳ್ತಾರೆ. ಎಂಟು ಗಂಟೆಗಳ ಕಾಲ ಚೆನ್ನಾಗಿ ನಿದ್ರಿಸಬೇಕು ಅಂತ ಹೇಳ್ತಾರೆ. ನಿದ್ರಿಸಲಿಲ್ಲ ಅಂದರೆ ನಮ್ಮ ದೇಹದಲ್ಲಿ ತುಂಬ ಅನಾರೋಗ್ಯ ಕಾಡುತ್ತೆ, ಮಾನಸಿಕ ಸ್ಥಿತಿ ವ್ಯತ್ಯಾಸ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಎಂಟು ಗಂಟೆಗಳ ಕಾಲ ಎಲ್ಲರೂ ಮಲ್ಕೋಬೇಕಾ? ಇಲ್ಲ. ಒಬ್ಬೊಬ್ಬ ವ್ಯಕ್ತಿಗೆ ಅಂದರೆ ಅವರ ಆಯ ಏಜಿನ ಅಂದರೆ ಎಷ್ಟು ವರ್ಷ ಇರ್ತಾರೋ ಆ ವ್ಯಕ್ತಿಯ ಅನುಗುಣವಾಗಿ ನಾವು ನಿದ್ರೆ ಮಾಡಬೇಕು ಅಂತ ಹೇಳ್ತಾರೆ. ಒಬ್ಬೊಬ್ಬ ವ್ಯಕ್ತಿ ಅಂದರೆ ನಾವು ಮಲ್ಕೊಂಡು ಹಾಸಿಗೆ ಮಲ್ಕೊಂಡದ್ದು ಲೆಕ್ಕ ಬರಲ್ಲ, ನಾವು ಎಷ್ಟು ಗಂಟೆಗಳ ಕಾಲ ಚೆನ್ನಾಗಿ ನಿದ್ರೆ ಮಾಡ್ತೀವಿ, ಮಲ್ಕೊಂಡು ಒದ್ದಾಡ್ತಾ ಇರ್ತಾರೆ ಅದೆಲ್ಲ ಲೆಕ್ಕ ಬರಲ್ಲ. ಮಲಗಿ ಒಳ್ಳೆ ನಿದ್ದೆ ಮಾಡ್ತಾರಲ್ಲ, ಅದು ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು, ಯಾವ ವಯಸ್ಸಿನವರು ಎಷ್ಟು ಗಂಟೆಗಳ ನಿದ್ರೆ ನಿದ್ರೆ ಮಾಡಬೇಕು, ನಿದ್ರೆ ಮಾಡಲಿಲ್ಲ ಅಂದರೆ ಯಾವ ಯಾವ ಪ್ರಾ ತೊಂದರೆಗಳು ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ನೀವು ದಿನನಿತ್ಯ ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡ್ತಿದ್ರಿ, ನಿಮ್ಮ ವಯಸ್ಸಿಗೆ ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು, ಸರಿಯಾಗಿ ಮಾಡ್ತಿದ್ರಾ ಇಲ್ವಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಎಷ್ಟು ಗಂಟೆಗಳ ಕಾಲ ಮಾಡಬೇಕು ಮತ್ತು ಅದರಿಂದ ಆಗುವಂಥ ಯಾ ನೀವು ಅಷ್ಟು ಹೊತ್ತು ನಿದ್ದೆ ಮಾಡಲಿಲ್ಲ ಅಂದರೆ ಏನೇನಾಗುತ್ತೆ ಅಂತ ಹೇಳ್ತೀನಿ. ದೈಹಿಕ ಮತ್ತು ಮಾನಸಿಕ ಆರೋಗ್ಯನ ಕಾಪಾಡಬೇಕು ಅಂದರೆ ನಿದ್ರೆ ಬೇಕೇ ಬೇಕು. ಒಬ್ಬ ವ್ಯಕ್ತಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಆ ವ್ಯಕ್ತಿ ಮನಸ್ಥಿತಿ ಕೂಡ ಚೆನ್ನಾಗಿರಬೇಕು ಅಂದರೆ ನಾವು ನಿದ್ದೆ ಮಾಡೇ ಇರಬೇಕು ಸಮರ್ಪಕವಾಗಿ. ಅಂದರೆ ಸುಮ್ಮನೆ ಮಲ್ಕೊಂಡು ಒದ್ದಾಡೋದಲ್ಲ, ಹಾಸಿಗೆ ಮೇಲೆ ಮಲ್ಕೊಂಡು ನೀವು ಹತ್ತು ಗಂಟೆ ಟೈಮ್ ಒದ್ದಾಡ್ಬೋದು, ಆದರೆ ಅದು ಆಗಲ್ಲ. ಸರಿಯಾಗಿ ಚೆನ್ನಾಗಿ ನಿದ್ರೆ ಬಂದು ನಿದ್ರೆ ಮಾಡ್ತೀರಲ್ಲ, ಅದು ಮಾತ್ರ ಲೆಕ್ಕ ಬರುತ್ತೆ. ದೇಹ ದಂಡಾಗ ಅಂದರೆ ನಾವು ಬಾಡಿ ವರ್ಕ್ ಮಾಡಿದರೆ ಚೆನ್ನಾಗಿ ನಿದ್ರೆ ಬರುತ್ತೆ. ಕೆಲವೊಬ್ಬರು ಹಗಲೊತ್ತು ಕೂಡ ಮಲ್ಕೋತಾರೆ, ಕೆಲವೊಬ್ಬರು ರಾತ್ರಿ ಹೊತ್ತು ಮಲ್ಕೋತಾರೆ. ಇನ್ನು ಕೆಲವೊಬ್ಬರು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ತನಕ ಎಚ್ಚರಾಗಿದ್ದು ಮೊಬೈಲ್ ನೋಡಿಕೊಂಡು ಬೆಳಿಗ್ಗೆ ಏಳು ಎಂಟು ಗಂಟೆ ಹಾಗೆ ಎದ್ದೇಳ್ತಾರೆ. ನೀವು ಕೆಲಸ ಇದ್ದು ಕೆಲಸ ಮಾಡ್ತಾ ಮಲಗಿ ಎಚ್ಚರಾಗಿದ್ದರೆ ಅದು ಏನೂ ತೊಂದರೆ ಇಲ್ಲ. ಆದರೆ ನೀವು ಫೋನ್ ನೋಡ್ತಾ ಹನ್ನೊಂದು ಹನ್ನೆರಡು ಗಂಟೆಗಳ ತನಕ ಫೋನ್ ನೋಡಿಕೊಂಡು ಬೆಳಿಗ್ಗೆ ಎದ್ದೇಳೋದು ಆರೋಗ್ಯಕ್ಕೆ ಅದು ಅಷ್ಟು ಒಳ್ಳೆಯದಲ್ಲ. ಎಷ್ಟು ಗಂಟೆಗಳ ಕಾಲ ಮಾಡಬೇಕೋ ಅದನ್ನು ಒಂಬತ್ತು ಹತ್ತು ಗಂಟೆ ಮಲ್ಕೊಂಡು ಬೆಳಿಗ್ಗೆ ಬೇಗ ಎದ್ದೇಳೋ ಅಭ್ಯಾಸನ ನೀವು ರೂಢಿ ಮಾಡಿಕೊಂಡ್ರೆ, ಸ್ವಲ್ಪ ದಿನ ರೂಢಿ ಮಾಡಿಕೊಂಡ್ರೆ ಅದೇ ಆಟೋಮೆಟಿಕ್ಕಾಗಿ ಬರುತ್ತೆ. ನಿದ್ರೆಯ ಸಮಯದಲ್ಲಿ ನಮ್ಮ ದೇಹದಲ್ಲಿ ಉದ್ ಕೆಲವೊಂದು ಹಾರ್ಮೋನುಗಳು, ಜೀವಕೋಶಗಳನ್ನ ಸರಿಪಡಿಸುವಂಥ ಹಾರ್ಮೋನುಗಳು ಉತ್ಪತ್ತಿಯಾಗುತ್ತೆ. ಅದರಿಂದ ನಮ್ಮ ದೇಹದಲ್ಲಿ ಶಕ್ತಿ ಉತ್ಪತ್ತಿಯಾಗಿ ಆ ದೇಹದಲ್ಲಿ ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಅದು ಸಹಾಯ ಮಾಡುತ್ತೆ. ಈ ಕೆಲವೊಂದು ಜನರು ಬಿಡುವಿಲ್ಲದ ಚ ಕೆಲಸ ಮಾಡ್ತಾ ಇರ್ತಾರೆ, ಆದ್ದರಿಂದ ಅವರು ಸಾಕಷ್ಟು ನಿದ್ರೆಯನ್ನು ಮಾಡೋದಕ್ಕಾಗಲ್ಲ. ಅದರಿಂದ ಏನಾಗುತ್ತೆ, ಅಥವಾ ರಾತ್ರಿ ಲೇಟಾಗಿ ಮಲಗಿ ಬೆ ಬೆಳಿಗ್ಗೆ ಲೇಟಾಗಿ ಎದ್ದೇಳೋರ್ಗೂ ಕೂಡ ಇದು ಸಹ ಆಗುತ್ತೆ. ಯಾಕಂದರೆ ಸರಿಯಾಗಿ ನಿದ್ದೆ ಮಾಡಬೇಕು, ಸರಿಯಾದ ಸಮಯದಲ್ಲಿ ಕೂಡ ನಿದ್ರೆ ಮಾಡಬೇಕು. ಅಂಥವ್ರಿಗೆ ಹೃದಯದ ರಕ್ತನಾಳದ ಕಾಯಿಲೆ, ಬಿ ಪಿ ಅಂದರೆ ರಕ್ತದೊತ್ತಡ, ಮಧುಮೇಹ, ಶುಗರ್ ಕಾಯಿಲೆ, ಕೊಲೆಸ್ಟ್ರಾಲು, ಬೊಜ್ಜು ಮತ್ತು ಮಾನಸಿಕ ಕಾಯಿಲೆಗಳು ಕೂಡ ಬರುತ್ತೆ. ಜೊತೆಗೆ ಹಾರ್ಟ್ ಅಟ್ಯಾಕು, ಸ್ಟ್ರೋಕು, ಪಾರ್ಶ್ವವಾಯು ಈ ಥರ ಎಲ್ಲ ಅಪಾಯಗಳು ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ನಾವು ಏನೇ ತಿಂದರೂ ಆಹಾರಗಳು ಕರೆಕ್ಟಾಗಿದ್ರು ನಿದ್ದೆ ಸರಿಯಾಗಿಲ್ಲ ಅಂದರೆ ಈ ಗ್ಯಾಸ್ಟ್ರಿಕ್ಕು, ಪ್ರ ತಲೆನೋವು, ಈ ಪ್ರತಿಯೊಂದು ರೋಗಗಳು ಕೂಡ ಬರುತ್ತೆ. ತಜ್ಞರ ಪ್ರಕಾರ ರಾತ್ರಿ ಆರು ಗಂಟೆಗಳಿಗಿಂತ ಕಡಿಮೆ ನಿದ್ರೆ ಮಾಡೋ ಜನರಲ್ಲಿ ಶುಗರ್ ಕಾಯಿಲೆ ಬೇಗ ಬರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಸರಿಯಾಗಿ ನಿದ್ದೆ ಮಾಡೋದ್ರಿಂದ, ನಿದ್ದೆ ವಿಚಾರದಲ್ಲಿ ಅಂದರೆ ಸರಿಯಾದ ಸಮಯದಲ್ಲಿ ಸರಿಯಾದ ಕ್ರಮದಲ್ಲಿ ನಿದ್ದೆ ಮಾಡೋದ್ರಿಂದ ನಾವು ಎಷ್ಟು ಆರೋಗ್ಯ ಸಮಸ್ಯೆಗಳನ್ನ ಅಭಿವೃದ್ಧಿಪಡಿಸ್ಬೋದು, ಆರೋಗ್ಯ ಸಮಸ್ಯೆ ಬರದಂತೆ ತಡಿಬೋದು ಅಂತ ಹೇಳ್ತಾರೆ. ಹಾಗೆ ನ್ಯಾಷನಲ್ ಸ್ಲೀಪ್ ಫೌಂಡೇಶನ್ ಅವರು ಅಧ್ಯಯನ ಮಾಡಿರೋ ಪ್ರಕಾರ ಯಾವ ವಯಸ್ಸಿನ ಜನರು ಅಂದರೆ ಯಾವ ವಯಸ್ಸಿನವರು ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರ ಪ್ರಕಾರ ನವಜಾತ ಶಿಶುಗಳು ಅಂದರೆ ಆಗ ಹುಟ್ಟಿದ ಮಕ್ಕಳುಗಳು ಹದಿನಾಲ್ಕರಿಂದ ಹದಿನೆಂಟು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ಅಂದರೆ ಸೊನ್ನೆ ಈಗ ಹುಟ್ಟಿದ ತಿಂಗ್ ಹುಟ್ಟಿದಾಗಲಿಂದ ಮೂರು ತಿಂಗಳವರೆಗೆ ಮರ ಇರುವಂಥ ಮಕ್ಕಳುಗಳು ಹದಿನಾಲ್ಕರಿಂದ ಹದಿನೇಳು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಈ ಮಕ್ಕಳುಗಳು ಒಂಬತ್ತು ಗಂಟೆಗಳಿಂದ ಕಡಿಮೆ ನಿದ್ದೆ ಮಾಡಿದ್ರೆ ಅದು ಅನಾರೋಗ್ಯ ಪ್ರಾಬ್ಲಮ್ಮು, ಅನಾರೋಗ್ಯಕ್ಕೆ ಈಡಾಗ್ತಾರೆ. ಆ ಥರ ಮಾಡಬಾರ್ದು. ಮತ್ತು ಹತ್ತೊಂಬತ್ತು ಗಂಟೆಗಳಿಗಿಂತ ಹೆಚ್ಚಾಗಿ ನಿದ್ರೆ ಮಾಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಒಂದರಿಂದ ಎರಡು ವರ್ಷಗಳು ಸಾರಿ ನಾಲ್ಕರಿಂದ ಹನ್ನೊಂದು ತಿಂಗಳವರೆಗಿರುವಂಥ ಮಕ್ಕಳುಗಳು ಹನ್ನೆರಡರಿಂದ ಹದಿನೈದು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ಈ ರೀತಿ ನಿದ್ದೆ ಮಾಡಿದ್ರೆ ಅವರು ತುಂಬ ಚೆನ್ನಾಗಿರ್ತಾರೆ. ಇವರು ಹತ್ತು ಗಂಟೆಗಳಿಗಿಂತ ಕಡಿಮೆ ನಿದ್ರೆ ಮಾಡಬಾರ್ದು, ಜೊತೆಗೆ ಹದಿನೆಂಟು ಗಂಟೆಗಳಿಗಿಂತ ಹೆಚ್ಚು ಕೂಡ ನಿದ್ರೆ ಮಾಡಬಾರ್ದು, ಅದು ಒಳ್ಳೆಯದಲ್ಲ. ಇನ್ನು ಒಂದರಿಂದ ಎರಡು ವರ್ಷದ ಮಕ್ಕಳುಗಳು ಹನ್ನೊಂದರಿಂದ ಹದಿನಾಲ್ಕು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಇವರು ಒಂಬತ್ತು ಗಂಟೆಗಳಿಗಿಂತ ಕಮ್ಮಿ ಕಡಿಮೆ ನಿದ್ರೆ ಮಾಡಬಾರ್ದು ಮತ್ತು ಹದಿನಾರು ಗಂಟೆಗಳಿಗಿಂತ ಹೆಚ್ಚು ನಿದ್ರೆ ಮಾಡಬಾರ್ದು. ಇದರಲ್ಲಿ ವ್ಯತ್ಯಾಸ ಇದೆ ನೋಡಿ, ಎಲ್ಲದರಲ್ಲೂ ಹನ್ನೊಂದರಿಂದ ಹದಿನಾಲ್ಕು ಗಂಟೆಗಳು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಒಂಬತ್ತು ಗ ಮಿನಿಮಮ್ ಕೊಟ್ಟಿದ್ದಾರೆ, ಹದಿನಾರು ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆ. ಅಂದರೆ ನೀವು ಒಂಬತ್ತರಿಂದ ಹನ್ನೊಂದು ಗಂಟೆಗಳು ನಿದ್ದೆ ಮಾಡಿದ್ರು ಯಾವುದೇ ತೊಂದರೆ ಇಲ್ಲ. ಒಂಬತ್ತು ಗಂಟೆಗಳಿಗಿಂತ ಕಡಿಮೆ ಆದರೆ ಸ್ವಲ್ಪ ಮಗುವಿನ ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ ಅಂತ ಅನ್ಕೋಬೇಕು. ಜೊತೆಗೆ ಹದ್ ಹದಿನಾಲ್ಕರಿಂದ ಹದಿನಾರು ಹದಿನಾಲ್ಕು ಮಾಡಬೇಕು. ಹದಿನಾಲ್ಕರಿಂದ ಹದಿನಾರು ಕೆಲವೊಂದು ಸರಿ ಮಾಡಿದಾಗ ಅದೇನು ತೊಂದರೆ ಇರಲ್ಲ, ಹದಿನಾರಕ್ಕಿಂತ ಹೆಚ್ಚಾಗಿ ಮಾಡಿದಾಗ ತೊಂದರೆ ಇರುತ್ತೆ ಅಂತ ನೋಡ್ಕೋಬೇಕು. ನೆಕ್ಸ್ಟ್ ಮೂರರಿಂದ ಐದು ವರ್ಷದ ಮಕ್ಕಳುಗಳು ಹತ್ತರಿಂದ ಹದಿಮೂರು ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಇದು ಆರೋಗ್ಯಕ್ಕೆ ಒಳ್ಳೆಯದು. ಇವರು ಎಂಟು ಗಂಟೆಗಳಿಗಿಂತ ಕಡಿಮೆ ಮಾಡಬಾರ್ದು ಮತ್ತು ಹದಿನಾಲ್ಕು ಗಂಟೆಗಳಿಗಿಂತ ಹೆಚ್ಚು ನಿದ್ರೆ ಮಾಡಬಾರ್ದು. ಜೊತೆಗೆ ಆರರಿಂದ ಹದಿಮೂರು ವರ್ಷದ ಮಕ್ಕಳುಗಳು ಒಂಬತ್ತರಿಂದ ಹನ್ನೊಂದು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಏಳು ಗಂಟೆಗಳಿಗಿಂತ ಕಡಿಮೆ ಮಾಡಬಾರ್ದು, ಜೊತೆಗೆ ಹನ್ನೆರಡು ಗಂಟೆಗಳಿಗಿಂತ ಹೆಚ್ಚಾಗಿ ಮಾಡಬಾರ್ದು. ಇದು ಅವರ ಮಾನಸಿಕ ಆರೋಗ್ಯವನ್ನು ಬಲಪಡಿಸುತ್ತೆ. ಹದಿನಾಲ್ಕರಿಂದ ಹದಿನೇಳು ವರ್ಷದವರು ಎಂಟರಿಂದ ಹತ್ತು ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಇವರು ಏಳು ಗಂಟೆಗಳಿಗಿಂತ ಕಡಿಮೆ ಮಾಡಬಾರ್ದು, ಜೊತೆಗೆ ಹನ್ನೊಂದು ಗಂಟೆಗಳಿಗಿಂತ ಹೆಚ್ಚಾಗೂ ಮಾಡಬಾರ್ದು. ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವರು ಏಳರಿಂದ ಒಂಬತ್ತು ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಆರು ಗಂಟೆಗಳಿಗಿಂತ ಕಡಿಮೆನೂ ಆಗಬಾರ್ದು, ಹನ್ನೊಂದು ಗಂಟೆಗಳಿಗಿಂತ ಹೆಚ್ಚು ಕೂಡ ಆಗಬಾರ್ದು. ಇನ್ನು ನೆಕ್ಸ್ಟ್ ಇಪ್ಪತ್ತಾರರಿಂದ ಅರವತ್ನಾಲ್ಕು ವರ್ಷದವರು ಏಳರಿಂದ ಒಂಬತ್ತು ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಇವ್ರದ್ದು ನಿದ್ದೆ ಆರು ಗಂಟೆಗಳಿಗಿಂತ ಕಡಿಮೆ ಆಗಬಾರ್ದು ಮತ್ತು ಹತ್ತು ಗಂಟೆಗಳಿಗಿಂತ ಹೆಚ್ಚು ಕೂಡ ಆಗಬಾರ್ದು. ಈ ರೀತಿ ಏನಾದ್ರು ಆದರೆ ಅವರು ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ನೆಕ್ಸ್ಟು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಐದು ಗಂಟೆಗಳಿಗಿಂತ ಕಡಿಮೆ ಮಾಡಬಾರ್ದು ಮತ್ತು ಒಂಬತ್ತು ಗಂಟೆಗಳಿಗಿಂತ ಹೆಚ್ಚು ಕೂಡ ಮಾಡಬಾರ್ದು. ಇದರಿಂದ ಎಲ್ಲರ ಆರೋಗ್ಯ ಮತ್ತು ಮನಸ್ಥಿ ಮನಸ್ಸಿನ ಸ್ಥಿತಿ, ಮಾನಸಿಕ ಸಮತೋಲನ ಸರಿಯಾಗಿರುತ್ತೆ ಮತ್ತು ಮೆದುಳು ಕೂಡ ಸರಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಅವರ ಆರೋಗ್ಯ ಕೂಡ ಸುಧಾರಿಸುತ್ತೆ. ಇದಿಷ್ಟು ಯಾವ ವಯಸ್ಸಿನವರು ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಉಪಯುಕ್ತ ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹೀಗೆ ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಅಂದರೆ ನೀವು ಇಷ್ಟು ದಿನ ನೀವು ಯಾವ ವಯಸ್ಸಿನವರು, ನೀವು ಇಷ್ಟು ದಿನ ಎಷ್ಟು ವರ್ಷ ಎಷ್ಟು ಗಂಟೆಗಳ ಕಾಲ ಮಲ್ಕೋತಿದ್ರಿ, ಇನ್ನು ಮುಂದೆ ಎಷ್ಟು ಗಂಟೆಗಳ ಕಾಲ ಮಲ್ಕೋತೀರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇನ್ಯಾವುದಾದ್ರೂ ವಿಷಯಗಳ ಬಗ್ಗೆ ಮಾಹಿತಿ ಬೇಕು ಅಂದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ನನ್ನ ಚಾನಲಲ್ಲಿ ಇನ್ನೂ ಹಲವು ರೀತಿಯ ವಿಡಿಯೋಗಳಿವೆ, ಅವುಗಳನ್ನು ಕೂಡ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.